ಹುಡುಗಿಯರಿಗೆ ಇವು ಬೇಕಾಗಿರುತ್ತೆ, ಆದ್ರೆ ಬಾಯಿ ಬಿಟ್ಟು ಹೇಳೋದಿಲ್ಲ. ಕೆಲವೊಂದು ವಿಷಯವನ್ನು ಹುಡುಗಿಯರು ಮುಕ್ತವಾಗಿ ಮಾತಾಡೋದಿಲ್ಲ. ಅವರು ಗಂಡನಿಂದ ಏನನ್ನು ಬಯಸುತ್ತಾರೆ ಎನ್ನುವುದನ್ನು ಗಂಡನೇ ಅರ್ಥ ಮಾಡಿಕೊಂಡು ಅದರಂತೆ ನಡೆದುಕೊಳ್ಳುವುದು ಆಕೆಗೆ ಖುಷಿ ನೀಡುತ್ತದೆ. ಹುಡುಗಿಯರ ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟವೇ ಸರಿ. ಹುಡುಗಿಯರು ಏನು ಬಯಸ್ತಾರೆ ಎಂಬುದರ ಬಗ್ಗೆ ಹುಡುಗರು ಹೆಚ್ಚಾಗಿ ಗೊಂದಲಕ್ಕೊಳಗಾಗ್ತಾರೆ. ಹುಡುಗಿಯರು ಬಹಳಷ್ಟು ಬಯಸುವ ಕೆಲವು ವಿಷಯಗಳಿವೆ, ಆದರೆ ಅವು ಎಂದಿಗೂ ಅದನ್ನು ನೇರವಾಗಿ ಹೇಳೋದಿಲ್ಲ. ಅಂತಹ ವಿಷಯಗಳನ್ನ ಗಂಡನಾದವರು ಅರ್ಥ ಮಾಡಿಕೊಂಡು ನಡೆದುಕೊಂಡ್ರೆ ಜೀವನ ಸುಖಕರವಾಗಿರುತ್ತೆ. ಸಣ್ಣ ವಿಷಯಗಳಿಗೆ ಗಮನ ಕೊಡಿ. ಹುಡುಗಿಯರು ನೀವು ಅವರ ಸಣ್ಣ ವಿಷಯಗಳಿಗೆ ಗಮನ ಕೊಡುವುದನ್ನ ಇಷ್ಟಪಡ್ತಾರೆ. ಅವರು ಯಾವ ಬಣ್ಣವನ್ನ ಇಷ್ಟಪಡ್ತಾರೆ, ಯಾವ ಖಾದ್ಯವನ್ನ ಇಷ್ಟಪಡೋದಿಲ್ಲ ಅಥವಾ ಯಾವ ಸಮಯದಲ್ಲಿ ಅವರು ಹೇಗೆ ಭಾವಿಸ್ತಾರೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಿ. ಅವರ ಸಣ್ಣ ಪುಟ್ಟ ಆಕಾಂಕ್ಷೆಗಳ ಬಗ್ಗೆ ಕಾಳಜಿಯನ್ನ ವಹಿಸಿ. ಕೆಲವೊಮ್ಮೆ ವಿಶೇಷ ಭಾವನೆಯನ್ನ ಮೂಡಿಸಿ. ಪ್ರತಿಯೊಬ್ಬ ಹುಡುಗಿಯು ಸರ್ಪ್ರೈಸ್ ಅಂದ್ರೆ ಇಷ್ಟಪಡ್ತಾರೆ. ಅವರನ್ನ ನೀವು ವಿಶೇಷವಾಗಿ ಟ್ರೀಟ್ ಮಾಡಿದಾಗ ಆಕೆಗೆ ವಿಶೇಷ ಭಾವನೆ ಮೂಡುವುದನ್ನ ಆಕೆ ಬಯಸ್ತಾಳೆ. ಇದರರ್ಥ ನೀವು ಯಾವಾಗಲೂ ದುಬಾರಿ ಉಡುಗೊರೆಗಳನ್ನ ನೀಡಬೇಕು ಅಂತಲ್ಲ. ಕೆಲವೊಮ್ಮೆ ಒಂದು ಮುದ್ದಾದ ಮೆಸೇಜ್ ಅಥವಾ ಅವರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯುವುದರಿಂದ ಅವರು ವಿಶೇಷ ಭಾವನೆಯನ್ನ ಹೊಂದಬಹುದು. ಸುಮ್ಮನೆ ಮಾತು ಕೇಳಿಸ್ಕೊಳ್ಳಿ. ಕೆಲವೊಮ್ಮೆ ಹುಡುಗಿಯರು ಯಾವುದೇ ಸಲಹೆ ಅಥವಾ ಪರಿಹಾರಗಳಿಲ್ಲದೆ ಮಾತನಾಡೋದಿಕ್ಕೆ ಬಯಸ್ತಾರೆ. ನೀವು ಅವರ ಮಾತನ್ನ ಎಚ್ಚರಿಕೆಯಿಂದ ಆಲಿಸಿ ಮತ್ತು ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕೆಂದು ಅವರು ಬಯಸ್ತಾರೆ. ಪ್ರತಿ ಬಾರಿ ಅವರು ನನ್ನ ಮಾತು ಕೇಳಿ ಎಂದು ಹೇಳಬೇಕಾಗಿಲ್ಲ, ಆದರೆ ಅವರು ತಮ್ಮ ಸಮಸ್ಯೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಂಡಾಗ ಶಾಂತವಾಗಿ ಆಲಿಸಿ ಮತ್ತು ಅವರಿಗೆ ಅಡ್ಡಿಪಡಿಸಬೇಡಿ. ನೀವು ಅವರ ಪರವಾಗಿ ಇದ್ದೀರಿ ಅಂತ ಅವರು ಭಾವಿಸ್ತಾರೆ. ನನಗೆ ಬೆಂಬಲವನ್ನ ನೀಡಿ. ಹೆಣ್ಮಕ್ಳು ಕಷ್ಟದ ಸಮಯದಲ್ಲಿ ತಮ್ಮ ಸಂಗಾತಿ ಅವರಿಗೆ ಬೆಂಬಲವಾಗಿರ್ಬೇಕಂತ ಬಯಸ್ತಾರೆ. ಇದರರ್ಥ ಅವರು ದುರ್ಬಲರು ಅಂತಲ್ಲ, ಆದ್ರೆ ನೀವು ಅವರ ಕಾಳಜಿಗಳನ್ನ ಅರ್ಥ ಮಾಡಿಕೊಳ್ಬೇಕು ಮತ್ತು ಅಗತ್ಯವಿದ್ದಾಗ ಅವರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಅವರು ಬಯಸ್ತಾರೆ. ಪ್ರತಿ ಬಾರಿ ಅವರು ನನ್ನನ್ನ ಬೆಂಬಲಿಸಿ ಅಂತ ಹೇಳ್ಬೇಕಾಗಿಲ್ಲ, ಆದರೆ ನೀವು ಅವರ ಪ್ರತಿ ಹಂತದಲ್ಲೂ ಅವರೊಂದಿಗೆ ಇದ್ದೀರಿ ಅಂತ ಅವರಿಗೆ ಅನಿಸುವಂತೆ ಮಾಡಿದ್ರೆ ಅವರು ಸುರಕ್ಷಿತ ಭಾವನೆಯನ್ನ ಹೊಂದಿರ್ತಾರೆ. ಪರಿಶ್ರಮವನ್ನ ಗುರುತಿಸಿ. ಅದು ಮನೆ ಕೆಲಸವಾಗಿರ್ಲಿ, ಕಚೇರಿ ಕೆಲಸವಾಗಿರ್ಲಿ ಅಥವಾ ವೈಯಕ್ತಿಕ ಸಾಧನೆಯಾಗಿರ್ಲಿ, ಹುಡುಗಿಯರು ತಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳನ್ನ ಪ್ರಶಂಸಿಸಬೇಕಂತ ಬಯಸ್ತಾರೆ. ಉದಾಹರಣೆಗೆ, ಅಡುಗೆ ಚೆನ್ನಾಗಿ ಮಾಡಿದ್ಯಾ ಅಥವಾ ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡ್ತೀನಿ ಅಂದ್ರೆ ಅವರಿಗೆ ಖುಷಿ ಆಗತ್ತೆ. ನೀವು ಅವರ ಸಾಧನೆಯನ್ನ ಅಭಿನಂದಿಸಿದ್ರೆ ಅವರು ತುಂಬಾನೇ ಸಂತೋಷ ಪಡ್ತಾರೆ.